ಸೂಪರ್ ಪ್ರೈಮ್ ಹೆಡ್ಲೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅವುಗಳನ್ನು ಒಂದೊಂದಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ತೋರಿಸ್ತೀನಿ. ನನ್ನನ್ನು ಮುಟ್ಟಿದ್ರೆ ಜನ ಬಿಡಲ್ಲ ಎಂದು ಸಿಎಂ ಎಚ್ಚರಿಕೆ. MUDA ವಾಲ್ಮೀಕಿ ಮುಚ್ಚಿಕೊಳ್ಳುವ ತಂತ್ರ ಅಂತೂ ಬಿಜೆಪಿ. 50 ಕೋಟಿ ಆಫರ್ ಸುಳ್ಳಲ್ಲ ಎಂದ ಕಾಂಗ್ರೆಸ್ ಟೀ. ಕೋವಿಡ್ ಹಗರಣ ತನಿಖೆಗೆ ಎಸ್ಐಟಿ ರಚನೆ. ಬಿಎಸ್ವೈ, ಶ್ರೀರಾಮುಲು, ಸುಧಾಕರ್ ಸೇರಿ ಅಧಿಕಾರಿಗಳಿಗೂ ಸಂಕಷ್ಟ. ರಾಜಕೀಯ ಪಿತೂರಿ, ಕೆಂಪಣ್ಣ ವರದಿ ಏನಾಯಿತು ಎಂದ ಅಶೋಕ್. ಫಲಿತಾಂಶಕ್ಕೂ ಮುನ್ನವೇ ಕಾಂಗ್ರೆಸ್ಗೆ ಸೋಲು ಭೀತಿ. ಜಮೀರ್ ಮಾತಿನ ಬಳಿಕ ಒಕ್ಕಲಿಗರು ಕೈಕೊಟ್ಟ ಬೇಸರ. ರಾಜಕೀಯ ಭೀಷ್ಮನ ಎದುರು ಹೋರಾಟ ಎಂದ ಸೈನಿಕ. ಅಬಕಾರಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ, ಕೋಟಿ ನೋಡಿಲ್ಲ ಎಂದ ಸಚಿವರಿಗೆ ಸಾಕ್ಷಿಯ ಸವಾಲು. ನವೆಂಬರ್ 20ರಂದು ಬಾರ್ ಬಂದ್ ಮಾಡಿ ಪ್ರತಿಭಟನೆಗೆ ಸಿದ್ಧತೆ. ರಾಷ್ಟ್ರ ರಾಜಕಾರಣದಲ್ಲಿ ಅಂತಿಮ ಹಂತದ ಚುನಾವಣಾ ಕುಸ್ತಿ. ಜಾರ್ಖಂಡ್ನಲ್ಲಿ ರಾಹುಲ್ ವಿಮಾನ ಪತನ ಅಂದ್ರು ಶಾ. ಮಹಾರಾಷ್ಟ್ರದಲ್ಲಿ ಮೋದಿಗೆ ಕಾಂಗ್ರೆಸ್ ಪ್ರಶ್ನಾವಳಿ.